ಸಿಕ್ಕ ಚಾನ್ಸ್ ಯಾರಾದರೂ ಕೈ ಚೆಲ್ತಾರ? ಇಡೀ ವಿಶ್ವವನ್ನೇ ಬೆರಗು ಮಾಡೋ ದಾಖಲೆಯನ್ನ ಪುಡಿ ಮಾಡೋ ಅವಕಾಶ ಸಿಕ್ಕಿದ್ರೆ ಯಾರಾದರೂ ಬಿಡ್ತಾರಾ? ಆದರೆ ಕ್ರಿಕೆಟ್ ಲೋಕದಲ್ಲಿ ಒಂದು ಅಚ್ಚರಿ ನಡೆದಿದೆ. ದಾಖಲೆಯನ್ನ ಪುಡಿಗಟ್ಟೋಕೆ ಕಾಯೋ ಆಟಗಾರರ ನಡುವೆ ಒಬ್ಬ ಆಟಗಾರ ಅವಕಾಶ ಇದ್ರೂ ದಿಗ್ಗಜನ ದಾಖಲೆಯನ್ನ ಮುಟ್ಟಿಲ್ಲ. ಈ ಮೂಲಕ ದಾಖಲೆ ಮುರಿಯದೆ ಕ್ರಿಕೆಟ್ ಪ್ರೇಮಿಗಳ ಮನಸ್ಸು ಗೆದ್ದಿದ್ದಾರೆ. ಆ ಹೀರೋ ಹೆಸರೇ ವಿಯಾನ್ ಮುಲ್ಡರ್. ಸುದ್ದಿಯಾನದ ಕ್ರಿಕೆಟ್ ಪ್ರೇಮಿಗಳೇ, ಚಾನ್ಸ್ ಇದ್ರೂ ವಿಯಾನ್ ಯಾಕೆ ಬ್ರಿಯಾನ್ ಲಾರಾ ಅವರ ದಾಖಲೆಯನ್ನ ಮುರಿದಿಲ್ಲ? ಕ್ರಿಕೆಟ್ನಲ್ಲಿ ಬರೆಯಬಹುದಾದ ಇತಿಹಾಸವನ್ನ ಯಾಕೆ ತಮ್ಮ ಕೈಯಾರೆ ಚೆಲ್ಲಿದ್ರು ಅನ್ನೋ ಇಂಟ್ರೆಸ್ಟಿಂಗ್ ಹಾಗೂ ಹಾರ್ಟ್ ಟಚಿಂಗ್ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಪ್ರತಿಯೊಬ್ಬ ಕ್ರಿಕೆಟ್ ಪ್ರೇಮಿಗಳಿಗೂ ಬ್ರಿಯಾನ್ ಲಾರಾ ಅವರು ಗೊತ್ತೇ ಇದ್ದಾರೆ. ವೆಸ್ಟ್ ಇಂಡೀಸ್ನ ದಾಂಡಿಗ ಆಟಗಾರ. ಇವರು ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ಗರಿಷ್ಠ ವೈಯಕ್ತಿಕ ಸ್ಕೋರ್ ಗಳಿಸಿ ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ಲಾರಾ ಎರಡು ಸಾವಿರದ ನಾಲ್ಕರಲ್ಲಿ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ ಅಜೇಯ ನಾನೂರು ರನ್ ಗಳಿಸಿ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ರು. ಇಲ್ಲಿ ತನಕ ಈ ದಾಖಲೆಯನ್ನು ಯಾರು ಕೂಡ ಟಚ್ ಮಾಡಿಲ್ಲ. ಬಟ್ ಈಗ ಈ ದಾಖಲೆಯನ್ನ ಟಚ್ ಮಾಡುವ ಅವಕಾಶ ಇದ್ರೂ ಲೆಜೆಂಡ್ ಆಟಗಾರನನ್ನ ಗೌರವಿಸುವ ಸಲುವಾಗಿ ತನ್ನ ವೈಯಕ್ತಿಕ ಸಾಧನೆಯನ್ನ ಬದಿಗಿರಿಸಿದ್ದಾರೆ ವಿಯಾನ್ ಮುಲ್ಡರ್. ಅಂದಹಾಗೆ ಜಿಂಬಾಬ್ವೆ ವಿರುದ್ಧ ದಕ್ಷಿಣ ಆಫ್ರಿಕಾ ಟೆಸ್ಟ್ ಪಂದ್ಯ ಆಡ್ತಾ ಇದೆ. ಎರಡನೇ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲೇ ಕೇವಲ ಐದು ವಿಕೆಟ್ಗೆ ಆರ್ನೂರ ಇಪ್ಪತ್ತಾರು ರನ್ಗಳ ಬೃಹತ್ ಮೊತ್ತ ಕಲೆ ಹಾಕಿದ ದಕ್ಷಿಣ ಆಫ್ರಿಕಾ ಇದರ ಹಂಗಾಮಿ ಕ್ಯಾಪ್ಟನ್ ಆಗಿದ್ದಾರೆ ವಿಯಾನ್ ಮುಲ್ಡರ್. ಈ ಜಿಂಬಾಬ್ವೆ ನಾಯಕ ಟಾಸ್ ಗೆದ್ದು ದಕ್ಷಿಣ ಆಫ್ರಿಕಾದ ಆಟಗಾರರನ್ನ ಮೊದಲು ಬ್ಯಾಟಿಂಗಿಗೆ ಆಹ್ವಾನ ಮಾಡಿದ್ರು. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ದಕ್ಷಿಣ ಆಫ್ರಿಕಾ ಅಕ್ಷರಶಃ ಅಬ್ಬರಿಸಿದ್ರು ಅಂತಾನೆ ಹೇಳ್ಬೋದು. ಇದರಲ್ಲಿ ಆಫ್ರಿಕಾದ ನಾಯಕ ವಿಯಾನ್ ಮುಲ್ಡರ್ ಟೆಸ್ಟ್ ಪಂದ್ಯವಾದರೂ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡಿ ಕೇವಲ ಮುನ್ನೂರ ಮೂವತ್ನಾಲ್ಕು ಎಸೆತಗಳಲ್ಲಿ ನಾಲ್ಕು ಭರ್ಜರಿ ಸಿಕ್ಸರ್, ನಲವತ್ತೊಂಬತ್ತು ಬೌಂಡರಿಗಳಿಂದ ಬರೋಬ್ಬರಿ ಮುನ್ನೂರ ಅರವತ್ತೇಳು ರನ್ಗಳನ್ನು ಬಾರಿಸಿದ್ದಾರೆ. ಮುಲ್ಡರ್ ರನ್ ಬಾರಿಸ್ತಾ ಇದ್ದಿದ್ದನ್ನು ನೋಡಿದ್ರೆ ಅರ್ಧ ಗಂಟೆಯಲ್ಲಿ ಇವರು ನಾನೂರು ರನ್ ಅನ್ನ ಬಾರಿಸ್ತಾರೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ದಕ್ಷಿಣ ಆಫ್ರಿಕಾದ ಈ ಒಬ್ಬ ಕ್ಯಾಪ್ಟನ್ ಯಾವ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಅಂದ್ರೆ ಇಡೀ ಕ್ರಿಕೆಟ್ ಲೋಕವೇ ಅಚ್ಚರಿ ಆಯಿತು. ಕೇವಲ ನಾಲ್ಕು ಸೆಷನ್ಗಳಲ್ಲಿ ಇಷ್ಟು ರನ್ ಕಲೆ ಹಾಕಿದ್ದು, ಮತ್ತೆ ಮೂರು ಮುಕ್ಕಾಲು ದಿನಗಳ ಆಟ ಬಾಕಿ ಇರುವಾಗ ಈ ನಾಯಕ ಮುನ್ನೂರ ಅರವತ್ತೇಳು ರನ್ ಹೊಡೆದಾಗ ಡಿಕ್ಲೇರ್ ಅನ್ನ ಮಾಡ್ಕೊಳ್ತಾರೆ. ಯಾರು? ಮುಲ್ಡರ್. ಇವರು ಇದು ನೋಡಿ ಇಷ್ಟಕ್ಕೆ ಡಿಕ್ಲೇರ್ ಮಾಡ್ಕೊಳ್ತಾರೆ. ಇವರೇನು ಹುಚ್ಚರ? ಬ್ರಿಯಾನ್ ಲಾರನ ನಾನೂರು ರನ್ಗಳ ದಾಖಲೆ ಮುರಿದು ಹೊಸ ದಾಖಲೆ ಬರೆಯುವ ಅಪರೂಪದ ಅವಕಾಶ ಮುಲ್ಡರ್ ಮುಂದೆ ಇದ್ರೂ ಅದನ್ನ ಇವರು ಯಾಕೆ ಮಾಡಲಿಲ್ಲ ಅನ್ನೋ ಪ್ರಶ್ನೆ ಏಳುವಂತೆ ಮಾಡಿತ್ತು ಇವರ ನಿರ್ಧಾರ. ಈಗ ವಿಯಾನ್ ಅವರು ಯಾಕೆ ಈ ನಿರ್ಧಾರಕ್ಕೆ ಬಂದ್ರು ಅಂತ ಅವರೇ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ.
ಚಾನ್ಸ್ ಇದ್ರೂ ನಾನು ಯಾಕೆ ಬ್ರಿಯಾನ್ ಲಾರಾ ಅವರ ದಾಖಲೆ ಮುರಿದಿಲ್ಲ ಅನ್ನೋದನ್ನ ವಿಯಾನ್ ಮುಲ್ಡರ್ ಹೇಳಿದ್ದಾರೆ. ನನಗೆ ಬ್ರಿಯಾನ್ ಲಾರಾ ಅವರ ದಾಖಲೆ ಮುರಿಲೇಬೇಕು ಅಂತ ಅನಿಸಿರ್ಲಿಲ್ಲ. ಯಾಕಂದ್ರೆ ಬ್ರಿಯಾನ್ ಲಾರಾ ಒಬ್ಬ ಉತ್ತಮ ಆಟಗಾರ. ಆ ಮಟ್ಟದ ಆಟಗಾರ ಈ ದಾಖಲೆಯನ್ನ ಕಾಯ್ದುಕೊಳ್ಳುವುದು ಸೂಕ್ತ. ಟೆಸ್ಟ್ ಪಂದ್ಯವೊಂದರಲ್ಲಿ ನಾನೂರು ರನ್ಗಳ ದಾಖಲೆ ಅವರ ಹೆಸರಿನಲ್ಲೇ ಇರಲಿ ಎಂದು ಭಾವಿಸಿದೆ. ಹೀಗಾಗಿ ನಾನು ದಾಖಲೆಯನ್ನ ಪಕ್ಕಕ್ಕಿಟ್ಟು ಇನ್ನಿಂಗ್ಸ್ ಡಿಕ್ಲೇರ್ ಘೋಷಿಸಿದೆ ಎಂದು ಮುಲ್ಡರ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವಕಾಶ ನನಗೆ ಇನ್ನೊಮ್ಮೆ ಸಿಕ್ಕಿದ್ರೂ ಖಂಡಿತವಾಗಿಯೂ ನಾನು ಅದನ್ನ ಮುರಿಯಲ್ಲ. ಈಗ ಹೇಗೆ ಮಾಡಿದೆ ಅವಾಗಲೂ ಕೂಡ ಹಾಗೆ ಮಾಡ್ತೀನಿ. ನನಗೆ ಆ ವಿಶ್ವ ದಾಖಲೆಯನ್ನ ಮುರಿಯುವ ಯಾವುದೇ ಆಸೆ ಇಲ್ಲ ಎಂದು ವಿಯಾನ್ ಮುಲ್ಡರ್ ಹೇಳಿದ್ದಾರೆ. ನಿಜಕ್ಕೂ ಮುಲ್ಡರ್ ನಿರ್ಧಾರ ಮೊದಲು ಫ್ಯಾನ್ಸ್ಗೆ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಟ್ ಈ ಮಾತನ್ನ ಕೇಳಿ ಫ್ಯಾನ್ಸ್ ಮುಲ್ಡರ್ ಅವರಿಗೆ ಸಲಾಮನ್ನ ಹೊಡೆದಿದ್ದಾರೆ. ನಿಜಕ್ಕೂ ನೀವು ಗ್ರೇಟ್ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಇದ್ರ ಬಗ್ಗೆ ಏನನ್ನಿಸ್ತು ಅದನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.